ಚಿನ್ನ ಮತ್ತು ಕಬ್ಬಿಣವನ್ನು ಯಾವ ದಿನ ಖರೀದಿ ಮಾಡಬಾರದು? ಕಬ್ಬಿಣ ಲೋಹವು ಶನಿದೇವನ ಅಂಶವಾಗುತ್ತದೆ. ಹಾಗಾಗಿ ಶನಿವಾರದಂದು ಕಬ್ಬಿಣ ಅಥವಾ ಕಬ್ಬಿಣದಿಂದ ತಯಾರಿಸಿದ ಮಾಡಿದ ವಸ್ತುಗಳನ್ನು ದಾನವಾಗಿ ನೀಡಿದರೆ ಶನಿ ಮಹಾತ್ಮನನ್ನು ಸಂತುಷ್ಟಿಗೊಳಿಸಬಹುದು. ಮತ್ತೊಂದು ವಿಷಯವೇನೆಂದರೆ ಶನಿವಾರ ಹೊರತುಪಡಿಸಿ ವಾರದ ಇತರೆ ಯಾವುದೇ ದಿನಗಳಂದು ನೀವು ಕಬ್ಬಿಣವನ್ನು ಖರೀದಿ ಮಾಡಬಹುದು. ಹೀಗೆ ಮಾಡುವುದರಿಂದ ಶನಿದೇವನ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಮೊನ್ನೆಯಷ್ಟೇ ಅಕ್ಷಯ ತೃತೀಯ ಆಚರಿಸಿದ್ದೀರಿ. ಆ ಶುಭ ಗಳಿಗೆಯಲ್ಲಿ ಚಿನ್ನ ಖರೀದಿ ಸಮೃದ್ಧಿ ಕಂಡಿದ್ದೀರಿ. ಅಕ್ಷಯವಾಗುವ ತೃತೀಯದ ದಿನ ಚಿನ್ನ ಖರೀದಿಸಬಹುದಾದರೆ ಯಾವ ದಿನದಂದು ಚಿನ್ನ ಖರೀದಿಸಬಾರದು ಮತ್ತು ಅದರ ಜೊತೆಗೆ ಯಾವ ದಿನದಂದು ಕಬ್ಬಿಣ ಖರೀದಿ ಮಾಡಬಾರದು ಮಾಡಬಾರದು ಎಂಬುದು ಸಹ ಬಹುಮುಖ್ಯವಾಗುತ್ತದೆ. ಶುಭ ಗಳಿಗೆಯಲ್ಲಿ ಸ್ವಚ್ಛ ಮನಸ್ಸಿನಿಂದ ಏನೇ ಮಾಡಿದರೂ ಅದು ಕೈಗೊಳ್ಳುತ್ತದೆ. ಅದು ಪ್ರಯೋಜನಕಾರಿಯೂ ಆದೀತು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ದಿನದಂದು ಏನು ಮಾಡಬೇಕು ಎಂಬುದನ್ನು ಪ್ರಧಾನವಾಗಿ ಹೇಳಲಾಗುತ್ತದೆ. ನಮ್ಮ ಜೀವನದಲ್ಲಿ ಮುಖ್ಯವಾಗುವ ಚಿನ್ನ ಮತ್ತು ಕಬ್ಬಿಣ ಖರೀದಿಸುವ ಸಮಯದ ಬಗ್ಗೆ ತಿಳಿಯುವುದು ಬಹಳ ಅವಶ್ಯಕವಾಗುತ್ತದೆ. ಹೀಗಿರುವಾಗ ಚಿನ್ನ ಖರೀದಿಗೆ ಅತ್ಯಂತ ಪ್ರಶಸ್ತ ಗಳಿಗೆಯೆಂದರೆ ಅಕ್ಷಯ ತೃತೀಯ ಮತ್ತು ಧನ್ತೇರಸ್ ಆಗಿದೆ. ಈ ದಿನದಂದು ಚಿನ್ನ ಖರೀದಿಸಿದರೆ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಹೆಚ್ಚಾಗಿಯೇ ಆಗುತ್ತದೆ. ಇದರ ಹೊರತಾಗಿ ವಾರದ ದಿನಗಳಲ್ಲಿ ಚಿನ್ನ ಖರೀದಿಸಬೇಕು ಎಂದು ನೀವು ಇಚ್ಛಿಸಿದ್ದರೆ ಆದರೆ ಅವಶ್ಯಕವಾಗಿ ಭಾನುವಾರ ಮತ್ತು ಗುರುವಾರಗಳಂದು ಚಿನ್ನ ಖರೀದಿ ಮಾಡಬಹುದು. ಅಕ್ಷಯ ತೃತೀಯ ಮತ್ತು ಧನ್ತೇರಸ್ ದಿನದಂದು ಚಿನ್ನ ಖರೀದಿ ಮಾಡಿದರೆ ಕೇವಲ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷವಷ್ಟೇ ಅಲ್ಲ, ಸೂರ್ಯ ಭಗವಂತನ ಆಶೀರ್ವಾದವೂ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಭಾನುವಾರ ಚಿನ್ನದ ಖರೀದಿಗೆ ಪ್ರಶಸ್ತವಾಗಿರುತ್ತದೆ. ಇಲ್ಲಿ ಮತ್ತೊಂದು ವಿಚಾರ ನಿಮ್ಮ ಗಮನಕ್ಕೆ ತರುವುದಾದರೆ ಅಪ್ಪಿತಪ್ಪಿಯೂ ನೀವು ಚಿನ್ನವನ್ನು ಶನಿವಾರ ಖರೀದಿಸಬೇಡಿ. ಕಬ್ಬಿಣ ಲೋಹವು ಶನಿದೇವನ ಅಂಶವಾಗುತ್ತದೆ. ಹಾಗಾಗಿ ಶನಿವಾರದಂದು ಕಬ್ಬಿಣ ಅಥವಾ ಕಬ್ಬಿಣದಿಂದ ಮಾಡಿದ ವಸ್ತುವನ್ನು ದಾನವಾಗಿ ನೀಡಿದರೆ ಶನಿ ಮಹಾತ್ಮನನ್ನು ಸಂತುಷ್ಟಿಗೊಳಿಸಬಹುದು. ಮತ್ತೊಂದು ವಿಷಯವೆಂದರೆ ಶನಿವಾರ ಹೊರತುಪಡಿಸಿ ವಾರದ ಇತರೆ ಯಾವುದೇ ದಿನಗಳಂದು ನೀವು ಕಬ್ಬಿಣವನ್ನು ಖರೀದಿ ಮಾಡಬಹುದು.